Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಫ್ರೈಡೇ ವ್ಲಾಗು. ಸೊ ಫ್ರೈಡೇ ನಮಗೆ ಒಂದು ಫಂಕ್ಷನ್ಗೆ ಅಟೆಂಡ್ ಆಗಬೇಕಿತ್ತು, ಹಾಗಾಗಿ ಎಂಗೇಜ್ಮೆಂಟ್ಗೆ ಅಂತ ಹೋಗ್ತಾ ಇದ್ದೀವಿ. ಸೊ ಇದು ಇರೋದು ರಾಜಾಜಿನಗರಲ್ಲಿ. ಇದು ನಮ್ಮ ಯಜಮಾನ್ರ ಫ್ರೆಂಡ್ ತಮ್ಮನ ಎಂಗೇಜ್ಮೆಂಟು. ಸೊ ಹಾಗಾಗಿ ನಮ್ಮ ಯಜಮಾನ್ರಿಗೆ ಅವ್ರು ತುಂಬ ಕ್ಲೋಸು. ಸೊ ಬಾ ಹೋಗೋಣ ಅಂತಂದರು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ನಾನು, ಯಶು, ನಮ್ಮ ಯಜಮಾನ್ರು ಮೂರು ಜನ ಕೂಡ. ಸೊ ಅಲ್ಲಿಗೆ ಹೋಗಿ ಎಂಗೇಜ್ಮೆಂಟ್ ಎಲ್ಲ ಅಟೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಅದಾದಮೇಲೆ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಸೊ ಮನೆಗೆ ಬಂದ್ವಿ. ಏನೇನು ಐಟಮ್ಸ್ ಎಲ್ಲ ಬಡಿಸಿದ್ರು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಮದುವೆ ಊಟ ಅಥವಾ ಎಂಗೇಜ್ಮೆಂಟ್ ಊಟ, ಯಾವುದೇ ಫಂಕ್ಷನ್ ಊಟ ಎಲ್ಲ ತಿಂದು ತುಂಬ ವರ್ ವರ್ಷ ಆಗಿತ್ತು. ಸೊ ಹಂಗಾಗಿ ವರ್ಷ ಅಂದರೆ ನಾನು ಇದಕ್ಕೆ ಮುಂಚೆ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಅದಾಗಿ ಒಂದು ಏಯ್ಟ್ ಮಂತ್ಸ್ ಆಗಿರುತ್ತೆ. ಅದಾದಮೇಲೆ ಇವಾಗಲೇ ನಾನು ಆ ಫಂಕ್ಷನ್ ಊಟ ಅಂತ ಮಾಡ್ತಾಯಿರೋದು. ಸರಿ, ಹಂಗಾಗಿ ನಾನು ಕೂಡ ಚೆನ್ನಾಗಿ ಬಾರಿಸ್ದೆ, ತುಂಬ ದಿವಸ ಆಯಿತಲ್ಲ ಅಂದ್ಬಿಟ್ಟು. ಸೊ ಅದಾದಮೇಲೆ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ವಲ್ಪ ಸಿಂಪಲಾದ ರೆಸಿಪಿ ಮಾಡೋಣ ಅಂದ್ಬಿಟ್ಟು ಮೊದಲಿಗೆ ಅನ್ನನ ಇಡೋಣ ಅಂತ ಅಕ್ಕಿನ ಇಲ್ಲಿ ತೊಳಿತಾ ಇದ್ದೀನಿ. ಸೊ ಚಿತ್ರಾನ್ನ ಮಾಡೋಕ್ಕೆ ಆ್ಯಕ್ಚುಲಿ ಒಂದೇ ರೆಸಿಪಿ ಮಾಡಬೇಕು ಅಂದ್ಕೊಂಡೆ, ಬಟ್ ನಮ್ಮ ಯಜಮಾನ್ರಿಗೆ ರೈಸ್ ಬೇಕು, ನನಗೆ ರೈಸ್ ಬೇಡ. ಮಧ್ಯಾಹ್ನ ಅಷ್ಟೊಂದು ಹೆವಿಯಾಗಿ ತಿಂದು ಮಧ್ಯಾಹ್ನ ಮತ್ತೆ ರಾತ್ರಿ ಕೂಡ ಹೆವಿಯಾಗಿ ತಿನ್ನಬೇಕು ಅಂತಂದರೆ ಒಂಥರ ಅನಿಸುತ್ತೆ. ಹಾಗಾಗಿ ನಾನು ಅವರು ಅವ್ರಿಗೆ ಮಾತ್ರ ಎಷ್ಟು ಬೇಕು ನೋಡಿ, ಅವ್ರಿಗೆ ಎಷ್ಟಿಗೆ ಅಷ್ಟೇ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಗೆ ಈ ಕಡೆ ಫ್ರಿಜ್ ಹತ್ರ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಒಟ್ಟಿಗೆ ಎಲ್ಲ ಚಾಪ್ ಮಾಡೋಣ ಅಂತ ಎಲ್ಲ ತೊಗೊಂಡು ಬಂದು ಇವಾಗ ಎಲ್ಲದನ್ನು ಚಾಪ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನನ್ನ ಕೆಲಸ ಸ್ಟಾರ್ಟ್ ಆಗೋದೇ ಇದರಿಂದ, ನಿಮಗೆಲ್ಲರಿಗೂ ಗೊತ್ತಿದೆ. ಮೊದಲಿಗೆ ಈರುಳ್ಳಿನೆಲ್ಲ ಸಿಪ್ಪೆ ಬಿಡಿಸ್ಕೊತಾ ಇದ್ದೀನಿ. ಈ ಚಾಪಿಂಗ್ ಕೆಲಸ ಒಂದಾದರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಆದಂಗೆ. ಸೊ ಮೊದಲಿಗೆ ನಾನು ಚಾಪ್ ಮಾಡ್ಕೊಳ್ಳೋದು. ಸೊ ಎಂಥದೇ ಕೆಲಸ ಇದ್ದರೂ ಕೂಡ ಫಸ್ಟು ನಾನು ಚಾಪಿಂಗ್ ಫಿನಿಶ್ ಮಾಡಿಬಿಟ್ಟೆ, ಆಮೇಲೆ ಮಿಕ್ಕಿದ್ದೆಲ್ಲ ಕೆಲಸ ಮಾಡೋದು. ಸೊ ಮೊದಲಿಗೆ ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದ್ದಾಗಿದೆ. ಸೊ ಚಿತ್ರಾನ್ನಕ್ಕೆ ಏನೇನು ಐಟಮ್ಸ್ ಬೇಕು ನೋಡಿ ಅದೆಲ್ಲ ತೊಗೊಂಡಿದ್ದೀನಿ. ಹಾಗೆ ಪಲಾವ್ ಮಾಡೋಣ ಅಂತ, ಪಲಾವ್ ಬಂದುಬಿಟ್ಟು ಓಟ್ಸು ಮತ್ತು ಬನ್ಸಿ ರವೆ ಹಾಕಿ ಪಲಾವ್ ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದೆ. ಸೊ ಅದೇ ಓಟ್ಸ್ ತಿಂದು ತಿಂದು ಬೇಜಾರಾಗಿತ್ತು. ಸೊ ಅದನ್ನೆಲ್ಲ ತರಕಾರಿ ಎಲ್ಲ ತೊಗೊಂಬಂದು ಮೊದಲಿಗೆ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಚಾಪ್ ಮಾಡಿಟ್ಕೊಳ್ಳೋಣ ಅಂತ ನಾನು ಜಸ್ಟ್ ಇವತ್ತು ಬೀನ್ಸ್, ಕ್ಯಾರೆಟ್ ಅಷ್ಟೇ ವೆಜಿಟೇಬಲ್ ಹಾಕ್ತಾ ಇರೋದು.
ಸೊ ನಿಮಗೂ ಬೇಜಾರಾಗಿರುತ್ತಲ್ಲ ಅದೇ ಓಟ್ಸ್ ತೋರಿಸ್ತಾ ಇದ್ದರೆ, ಹಾಗಾಗಿ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೀವು ನಾರ್ಮಲ್ ಪಲಾವೆಲ್ಲ ತಿಂದಿರ್ತೀರ, ಓಟ್ಸ್ ಪಲಾವ್ ತಿಂದಿರಲ್ಲ. ಸೊ ಇದರಲ್ಲಿ ರವೆ ಕೂಡ ಮಿಕ್ಸ್ ಮಾಡಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಮೊದಲಿಗೆ ಈರುಳ್ಳಿ, ಟೊಮೆಟೊ ಎಲ್ಲ ಚಾಪ್ ಮಾಡಿ ಇಟ್ಕೊಂಡು ಆಮೇಲೆ ತರಕಾರಿ ಎಲ್ಲ ಕೂಡ ಚಾಪ್ ಮಾಡ್ಕೋತೀನಿ. ನಾನು ಇದಕ್ಕೆ ಮುಂಚೆ ರವೆಯಲ್ಲಿ ಮಾಡಿದ್ದೆ, ಬನ್ಸಿ ರವೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮುಂದೆ ಯಾವಾಗಾದರೂ ಶೇರ್ ಮಾಡ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫಂಕ್ಷನ್ಸ್ಗೆಲ್ಲ ಮಾಡ್ತಾಯಿದ್ದೆ ನಾನು. ಫಂಕ್ಷನ್ಸು ಈ ಗಣೇಶ ಚತುರ್ಥಿ ಎಲ್ಲ ಬಂದರೆ ನಮ್ಮ ಹಳೆ ಮನೆ ಹತ್ರ ಗಣೇಶ ನೆಡೋರು, ಅಲ್ಲಿ ಪ್ರಸಾದಕ್ಕೆಲ್ಲ ನಾನು ಮಾಡಿ ಕೊಡ್ತಾಯಿದ್ದೆ. ತುಂಬ ಜನ ಇಷ್ಟಪಟ್ಟು ಕೇಳೋರು ರೆಸಿಪಿ ಎಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಆ ರೆಸಿಪಿ ಬಂದು ನಂದಲ್ಲ, ನಮ್ಮ ದೊಡ್ಡಮ್ಮ ಹೇಳ್ಕೊಟ್ಟಿದ್ದು. ನಮ್ಮ ಸುಮಿತ್ರಾ ದೊಡ್ಡಮ್ಮ, ಅಂದರೆ ತುಂಬ ದೊಡ್ಡಮ್ಮಂದಿರೆಲ್ಲ ಇದ್ದಾರೆ, ಹಾಗಾಗಿ ಹೆಸರು ಹೇಳ್ತಾ ಇದ್ದೀನಿ. ಸೊ ಅವರು ನನಗೆ ಪ್ರೀವಿಯಸ್ ಆಗಿ ನಮ್ಮ ಮನೆಯಲ್ಲಿ ಒಂದು ಸತಿ ಮಾಡಿ ತೋರಿಸಿದ್ರು. ಅದನ್ನು ಫಾಲೋ ಮಾಡಿಕೊಂಡು ನೆಕ್ಸ್ಟ್ ಟೈಮಿಂದ ನಾನೇ ಮಾಡೋಣ ಅಂದ್ಬಿಟ್ಟು ಆವಾಗಿಂದ ನಾನೇ ಮಾಡ್ತಾಯಿದ್ದೀನಿ. ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿರುತ್ತೆ, ನೀವು ಯಾರಾದರೂ ಟ್ರೈ ಮಾಡಬೇಕು ಅಂದರೆ ಮಾಡಿ. ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೆಸಿಪಿ. ನಾ ಹೇಳಿದ್ದೆ ಎಲ್ಲ ಲಾಸ್ಟ್ ಟೈಮು ಯಶಿಗೆ ಸಮ್ಮರ್ ಕ್ಯಾಂಪಲ್ಲಿ ಪಾಟ್ಲಾಕ್ ಇತ್ತು ಅಂದ್ಬಿಟ್ಟು, ಸೊ ಅವತ್ತು ಕೂಡ ನಾನು ಆ ರೆಸಿಪಿ ಮಾಡಿದ್ದೆ. ಅದು ಮತ್ತು ಕ್ಯಾರೆಟ್ ಹಲ್ವಾ ಮಾಡಿದ್ದೆ. ಸೊ ನಾನು ಅವನಿಗೆ ಕೊಟ್ಟು ಕಳಿಸಿದಾಗ ಅವ್ರ ಮ್ಯಾಮ್ ಹೇಳಿದ್ರಂತೆ, ತುಂಬ ಚೆನ್ನಾಗಿದೆ, ಯಾರು ಮಾಡಿದ್ದು ಅಂತೆಲ್ಲ ಕೇಳಿದ್ರಂತೆ. ಅವರು ಉಪ್ಪಿಟ್ಟೆ ತಿಂದೇ ಇರೋರು ಉಪ್ಪಿಟ್ಟು ತಿಂದ್ರಂತೆ. ನಮ್ಮ ಯಶು ಮನೆಗೆ ಬಂದುಬಿಟ್ಟು ಮಮ್ಮಿ ಮ್ಯಾಮ್ ಹಿಂಗೆ ಅಂತಂದರು, ತುಂಬ ಖುಷಿ ಪಟ್ಟರು. ಹಾಗೆ ಅವ್ರು ಕ್ಯಾರೆಟ್ ಹಲ್ವಾ ಕೂಡ ತುಂಬ ಇಷ್ಟಪಟ್ಟು ತಿಂದರು ಅಂತ ಕೂಡ ಹೇಳ್ದ. ಸೊ ಈ ಥರ ಯಾರಾದರೂ ಪ್ರೇಸ್ ಮಾಡಿದರೆ ತುಂಬ ಖುಷಿ ಆಗುತ್ತಲ್ವಾ? ಎಕ್ಸ್ಪೆಷಲಿ ನನಗೆ ತುಂಬ ಖುಷಿ ಆಗುತ್ತೆ. ಅಂದರೆ ಪ್ರೇಸ್ ಅನ್ನೋದಕ್ಕಿಂತ ನಾವು ಮಾಡಿಕೊಟ್ಟಿದ್ದ ಒಂದು ಅಡುಗೆಯಿಂದ, ಒಂದು ರೆಸಿಪಿಯಿಂದ ಯಾರಿಗೋ ಖುಷಿ ಆಯಿತು ಅನ್ನೋದು ನನಗೆ ಖುಷಿ ಕೊಡುತ್ತೆ. ಅಡುಗೆ ಬಂದುಬಿಟ್ಟು ನನ್ನ ಪ್ಯಾಷನ್ನು. ಸೊ ತುಂಬ ಸಣ್ಣ ವಯಸ್ಸಿಂದ ನಾನು ಅಡುಗೆನ ಕಲ್ತ್ಕೊಳ ಕಲ್ತ್ಕೊಂಡಿದ್ದು, ಆವಾಗಿಂದ ಕುಕ್ ಮಾಡ್ತಾನೇ ಇದ್ದೀನಿ. ಸೊ ಇನೋವೇಟಿವ್ ಆಗಿ ಮಾಡ್ತೀನಿ. ನಮ್ಮ ತಂದೆ ಇದ್ದಾಗ ಕೂಡ ಅಷ್ಟೇ, ನಮ್ಮ ಮಮ್ಮಿಗೆ ಅಡುಗೆ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ, ಅವಳಿಗೆ ಹೇಳು ಅಡುಗೆ ಮಾಡೋಕ್ಕೆ ಅಂತ ಹೇಳೋರು. ಹಾಗೆ ನಾನು ಫಸ್ಟ್ ಟೈಮೆಲ್ಲ ತುಂಬ ರೆಸಿಪಿ ಟ್ರೈ ಮಾಡಿದ್ದೆ ಚಿಕ್ಕವಳಿದ್ದಾಗ. ನಮ್ಮ ಡ್ಯಾಡಿಗೆ ಫಸ್ಟ್ ನಾನು ಟ್ರಯಲ್ ಕೊಡ್ತಾ ಇದ್ದಿದ್ದು. ಅವರು ಎಷ್ಟು ಇಷ್ಟಪಟ್ಟು ತಿನ್ನೋರು ಅಂತ ಅಂದರೆ, ನಮ್ಮ ಡ್ಯಾಡಿಗೆ ಒಂದು ಅಭ್ಯಾಸ ಇರೋದು, ಡೈರೆಕ್ಟಾಗಿ ಹೊಗಳ್ತಾ ಇರಲಿಲ್ಲ, ಹಿಂದೆ ಹೇಳೋರು. ನಮ್ಮ ಮಮ್ಮಿ ಹತ್ರ ಹೋಗ್ಬಿಟ್ಟು ಇವತ್ತು ಅವಳು ಎಷ್ಟು ಚೆನ್ನಾಗಿ ಮಾಡಿದ್ಲು ಗೊತ್ತಾ ಅಂತ ಹೇಳೋರು. ಅದು ನಮ್ಮ ಮಮ್ಮಿ ಬಂದು ನನ್ನ ಹತ್ರ ಹೇಳೋರು. ಸೊ ತುಂಬ ಖುಷಿ ಆಗೋದು ಇದನ್ನೆಲ್ಲ ಕೇಳಬೇಕಾದ್ರೆ. ಈ ಎಕ್ಸ್ಪೀರಿಯನ್ಸ್ ನಿಮಗೂ ಆಗಿದ್ರೆ ಖಂಡಿತ ಶೇರ್ ಮಾಡಿ.
ನಿಮ್ಮ ಎಕ್ಸ್ಪೀರಿಯನ್ಸ್ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿದರೆ ನಾನು ಖಂಡಿತ ನೆಕ್ಸ್ಟ್ ವೀಡಿಯೋಲ್ಲಿ ನಿಮ್ಮ ಹೆಸರು ಹೇಳ್ಬಿಟ್ಟು ನಿಮ್ಮ ಎಕ್ಸ್ಪೀರಿಯನ್ಸ್ ಕೂಡ ಹೇಳ್ತೀನಿ. ಸೊ ಇದಾದಮೇಲೆ ಇಲ್ಲಿ ಅಡುಗೆನ ಶುರು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಕಾಯಿ ಬೀಜ ಇಷ್ಟನ್ನೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಮೊದಲಿಗೆ ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇರುವಂಥ ರೆಸಿಪಿ ಇದು. ಸೊ ಚಿತ್ರಾನ್ನ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಸ್ಟಿಲ್ ನಾನು ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ತಾ ಇರೋದು. So easiest recipe on the earth ಅಂದರೆ ಇದೆ ಅಂತ ಅನ್ಕೋತೀನಿ. ಜಸ್ಟ್ ರೈಸ್ ಒಂದು ಮಾಡಿಟ್ಕೊಂಡ್ರೆ ಒಗ್ಗರಣೆ ಹಾಕ್ಬಿಟ್ರೆ ಆಗೋಯ್ತು ಚಿತ್ರಾನ್ನ. ಸೊ ಇವತ್ತು ನಿಂಬೆಹಣ್ಣು, ಈರುಳ್ಳಿ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಕಡಲೆಕಾಯಿ ಬೀಜ ಸ್ವಲ್ಪ ಕ್ರಿಸ್ಪಿ ಆಗಿದ ತಕ್ಷಣ ಇವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿನ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಚಿತ್ರಾನ್ನ ಅಲ್ಲಿ ಕೂಡ ತುಂಬ ವೆರೈಟೀಸ್ ಇರುತ್ತೆ. ಈರುಳ್ಳಿ ಚಿತ್ರಾನ್ನ ಮಾಡ್ಬೋದು, ಕಾಯಿ ಚಿತ್ರಾನ್ನ ಮಾಡ್ಬೋದು, ನಿಂಬೆಹಣ್ಣು ಚಿತ್ರಾನ್ನ, ಎರಳಿಕಾಯಿ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ ತುಂಬ ಇದೆ. ಸೊ ನಮ್ಮ ಮಮ್ಮಿ ಎರಳಿಕಾಯಿ ಹಾಕ್ಬಿಟ್ಟು ಮಾಡೋರು, ಅದು ಕರೆಕ್ಟಾಗಿ ಸ್ಪೆಲ್ ಮಾಡ್ತಾಯಿದ್ದೀನ ಗೊತ್ತಿಲ್ಲ. ಅವರ ಆಫೀಸಲ್ಲಿ ಮರದಲ್ಲಿ ಬಿಡೋದು, ಅದು ತೊಗೊಂಡು ಬಂದು ಅದರಲ್ಲಿ ಚಿತ್ರಾನ್ನ ಮಾಡ್ಕೊಡೋರು. ತುಂಬ ಅಂದರೆ ತುಂಬ ಚೆನ್ನಾಗಿರೋದು. ಬಟ್ ಇವಾಗ ಅದೆಲ್ಲ ಎಲ್ಲಿ ಸಿಕ್ಕುತ್ತೆ ಅಂತ ಗೊತ್ತಿಲ್ಲ. ಅದೆಲ್ಲ ತಿಂದು ತುಂಬ ವರ್ಷಗಳೇ ಆಗೋಯ್ತು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಈ ಚಿತ್ರಾನ್ನ ಎಲ್ಲ ಮಾಡಬೇಕಾದ್ರೆ ಅದೆಲ್ಲ ನೆನ್ಪು ಬರುತ್ತೆ. ಈಗ ಫೈನಲ್ಲಾಗಿ ಈರುಳ್ಳಿ ಹಾಕಿದ ಮೇಲೆ ಫ್ರೈ ಮಾಡಿ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಕೂಡ ಹಾಕಿದ್ದೀನಿ. ಇವಾಗ ರೈಸ್ ಕೂಡ ಮಾಡಿದೆ ನೋಡಿ, ಅದು ಸ್ವಲ್ಪ ಉದ್ರುದ್ರಾಗ ಆಗಲಿ ಇನ್ನು ಅಂದ್ಬಿಟ್ಟು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ಕುಕ್ಕರಲ್ಲೇ ರೈಸ್ ಮಾಡೋದ್ರಿಂದ ಅನ್ನನ ಬಸಿಯಲ್ಲ. ಸೊ ಸ್ವಲ್ಪ ಉದ್ರುದ್ರಾಗ ಆಗೋದು ಕಮ್ಮಿನೇ, ನೀವು ಬಸಿದ್ರೆ ಚೆನ್ನಾಗಾಗುತ್ತೆ. ಇದು ಉದ್ರುದ್ರಾಗ ಆಗಿದೆ ಅಂದರೆ ಹಾಗೆ ಕುಕ್ಕರಲ್ಲಿ ಬಿಟ್ಬಿಟ್ರೆ ಬಿಸಿಯಲ್ಲಿ ಇನ್ನೂ ಸ್ವಲ್ಪ ಮುದ್ದೆ ರೀತಿ ಆಗಿಬಿಡುತ್ತೆ. ಹಾಗೆ ಚಿತ್ರಾನ್ನ ಎಲ್ಲ ಮಾಡಬೇಕಾದ್ರೆ ಈ ರೀತಿ ನಾನು ಒಂದು ಪ್ಲೇಟಿಗೆ ಹಾಕಿ ಸ್ಪ್ರೆಡ್ ಮಾಡಿಕೊಂಡು ಅದರ ಮೇಲೆ ಸ್ವಲ್ಪ ಆಯಿಲ್ನ ಸ್ಪ್ರೇ ಮಾಡಿ ಆರಕ್ಕೆ ಬಿಟ್ಬಿಡ್ತೀನಿ. ಆವಾಗ ಅನ್ನ ಎಲ್ಲ ಚೆನ್ನಾಗಿ ಉಡುಡಿಯಾಗಿ ಬರುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಒರೆಸ್ಕೊಂಡು ಅಲ್ಲೇ ಪ್ಲೇಟ್ ಇಟ್ಟಿದ್ದೀನಿ, ರೈಸ್ ಎಲ್ಲ ಚೆನ್ನಾಗಿ ಆರಲಿ ಅಂದ್ಬಿಟ್ಟು. ನೆಕ್ಸ್ಟು ಇಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಇಷ್ಟನ್ನೆಲ್ಲ ಹಾಕೋತಾ ಇದ್ದೀನಿ. ಸೊ ಇದು ನಾವು ಪಲಾವ್ಗೆ ಹಾಕ್ತೀವಿ ನೋಡಿ, ಅದೇ ಮಸಾಲೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡೋಂಗಿದ್ರೆ ಮಾಡಿ. ಕಂಪ್ಲೀಟಾಗಿ ಓಟ್ಸ್ ಹಾಕಂಗಿದ್ರೆ ಕಂಪ್ಲೀಟಾಗಿ ಓಟ್ಸ್ ಹಾಕ್ಕೊಳ್ಳಿ, ಅಥವಾ ಕಂಪ್ಲೀಟಾಗಿ ಬನ್ಸಿ ರವೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಓಟ್ಸ್ ತೊಗೋತೀನಿ ಅಂದ್ಬಿಟ್ಟು ಓಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಓಟ್ಸ್ ಬೇಡ ಅಂತಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡಿ. ಇವಾಗ ನಾನು ಬ್ಲೆಂಡರ್ ಜಾರಲ್ಲಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ಬ್ಲೆಂಡರ್ ಜಾರ್ ಏನಿದೆ ನೋಡಿ, ಅದು ಆಫ್ ಆನ್ ಹೋಗ್ಬಿಟ್ಟಿದೆ. ಡೈರೆಕ್ಟಾಗಿ ಸ್ವಿಚ್ ಆನ್ ಮಾಡಿದ್ರೆ ಮಾತ್ರ ಆನ್ ಆಗೋದು.
ಇದು ವಂಡರ್ ಶೆಫ್ ಅವರ ಬ್ಲೆಂಡರ್. ಇದು ತುಂಬ ವರ್ಷಗಳಾಗಾಯಿತು. ಎಷ್ಟು ವರ್ಷ ಆಯಿತು ಅಂದರೆ ಟೂ ತೌಸಂಡ್ ನೈನ್ಟೀನಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಅವಾಗಿಂದ ಯೂಸ್ ಮಾಡ್ತಾಯಿದ್ದೀನಿ. ಮಧ್ಯದ್ರಲ್ಲಿ ಸ್ವಲ್ಪ ಕೆಟ್ಟೋಗಿತ್ತು, ಮತ್ತೆ ಹೋಗಿ ನಾನು ಅದನ್ನು ರಿಪೇರಿ ಮಾಡಿಸ್ಕೊಂಡು ಬಂದಿದ್ದೀನಿ. ಸದ್ಯಕ್ಕೆ ಓಡಿಸ್ತಾ ಇದ್ದೀನಿ, ನೋಡೋಣ ಎಷ್ಟು ದಿನ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಈಗ ಮಸಾಲೆ ಎಲ್ಲ ನುಣ್ಣಗೆ ರುಬ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೋಬೇಕು. ಸೊ ನೆಕ್ಸ್ಟ್ ಇವಾಗ ಪ್ಯಾನ್ ಇಟ್ಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ. ನಮಗೆ ಡಯಟ್ ಮಾಡಬೇಕಾದ್ರೆ ಏನು ಅನಿಸುತ್ತೆ ಹೇಳಿ, ವೆರೈಟಿ ವೆರೈಟಿ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಇರೋ ಐಟಮ್ಸಲ್ಲೇ ನಾವು ವೆರೈಟಿ ಮಾಡಿಕೊಂಡ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಬೋರ್ ಅಂತ ಅನಿಸೋದಿಲ್ಲ. ಸೊ ಇವಾಗ ಮೊದಲೇ ಒಂದು ಗ್ಲಾಸಷ್ಟು ಬನ್ಸಿ ರವೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಸಣ್ಣ ಗ್ಲಾಸಷ್ಟು ರವೆ, ಒಂದು ಕಾಫಿ ಕುಡಿತೀವಿ ನೋಡಿ, ಆ ಗ್ಲಾಸ್ ರವೆ ತೊಗೊಂಡಿದ್ದೀನಿ. ಸಣ್ಣ ಉರಿಯಲ್ಲಿ ನಾನು ಮೊದಲಿಗೆ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕಿ ಮೊದಲಿಗೆ ಫ್ರೈ ಮಾಡ್ಕೋತೀನಿ ರವೆನ. ಆಮೇಲೆ ಸ್ವಲ್ಪ ಉರಿ ಜಾಸ್ತಿ ಮಾಡಿಬಿಟ್ಟು ಬೇಗ ಫ್ರೈ ಮಾಡ್ಕೋತೀನಿ. ಸೊ ಇವಾಗ ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟು ನಾನು ಕೈ ಬಿಡದೆ ಫ್ರೈ ಮಾಡಿದೆ. ಇವಾಗ ಕಂಪ್ಲೀಟ್ ಆಗಿದೆ. ಹಾಗೆ ರವೆ ಎಲ್ಲ ಹೆಂಗೂ ಚೆಲ್ಲಿರುತ್ತೆ ನೋಡಿ, ಅದನ್ನೆಲ್ಲ ಒರೆಸ್ಕೋತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ರವೆ ಹಾಕಬೇಕು ಅಂತ ಏನಿಲ್ಲ, ರವೆ ಕಂಪ್ಲೀಟಾಗಿ ಆಪ್ಷನಲ್ಲು. ಸೊ ನಾನಿದ್ರೆ ರವೆ ಇದ್ದರೆ ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ರವೆನ ಹಾಕ್ತಾಯಿದ್ದೀನಿ. ಇವಾಗ ಅದೇ ಪ್ಯಾನ್ಗೆ ಗ್ರೌಂಡ್ನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ಎಲ್ಲ ನಾವು ಪಲಾವ್ಗೆ ಹಾಕ್ತೀವಿ ನೋಡಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಸೋಂಪು, ಬಿರಿಯಾನಿ ಎಲೆ, ಕಸೂರಿ ಮೇಥಿ ಇಷ್ಟನ್ನೆಲ್ಲ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದರೆ ಫ್ಲೇವರು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಮನಸ್ಸಾಗುತ್ತೆ. ಹಾಗಾಗಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಡಿಫ್ರೆಂಟ್ ವೆರೈಟಿಯಾಗಿ ಮಾಡಿಕೊಂಡು ತಿನ್ನೋದು. ಸೊ ಇವಾಗ ಈರುಳ್ಳಿನೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಬರೀ ಬನ್ಸಿ ರವೆ ಹಾಕಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಸೊ ಸಂಡೇ ಟೈಮಲ್ಲೋ ಅಥವಾ ನಿಮ್ಗೆ ಟೈಮ್ ಇದ್ದಾಗ ಮಾಡಿ. ಇವಾಗ ಇದಕ್ಕೆ ತರಕಾರಿನೆಲ್ಲ ಸೇರಿಸ್ತಾ ಇದ್ದೀನಿ. ನಾನು ಜಸ್ಟು ಬೀನ್ಸ್, ಕ್ಯಾರೆಟ್ ಅಷ್ಟೇ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಬಟಾಣಿ, ಆಲೂಗಡ್ಡೆ, ಕಾಲಿಫ್ಲವರು, ನೂಕಲು ಯಾವ ತರಕಾರಿ ಇದೆ ನೋಡಿ ಅದನ್ನೆಲ್ಲ ಕೂಡ ಹಾಕ್ಬೋದು. ಸೊ ಇವಾಗ ತರಕಾರಿ ಎಲ್ಲ ಫ್ರೈ ಆಗಿದೆ. ನೆಕ್ಸ್ಟು ಟೊಮೆಟೊ ಎರಡು ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಟೊಮೆಟೊ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಸೊ ನೀವು ಕಮ್ಮಿ ಮಾಡ್ಕೊಳ್ಳಿ. ನನಗೆ ಟೊಮೆಟೊ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಜಾಸ್ತಿ ಹಾಕಿದ್ದೀನಿ. ಬಟ್ ಮೆಷರ್ಮೆಂಟ್ ರೀತಿ ಹೇಳಬೇಕು ಅಂದರೆ ನೀವು ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ಳಿ. ಇವಾಗ ಮಸಾಲೆ ಏನು ರುಬ್ಬಿದೆ ನೋಡಿ, ಅದನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಸೊ ಅದನ್ನೆಲ್ಲ ಉಪ್ಪಿಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಯಾಕಂದರೆ ನಾನು ಮಸಾಲೆ ಏನು ಹುರಿದಿಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಲಿ ಎಣ್ಣೆಲೆ ಅಂದ್ಬಿಟ್ಟು ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಆಗಲಿ ಅಂದ್ಬಿಟ್ಟು ಮತ್ತೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ.
ಸೊ ಒಂದು ಟೂ ಟು ತ್ರೀ ಮಿನಿಟ್ಸ್ ಸಿಮ್ಮಲ್ಲೇ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಸೊ ಅಷ್ಟರೊಳಗೆ ಚಿತ್ರಾನ್ನ ರೆಡಿ ಆಗಿದೆ ಅಲ್ವಾ. ಈಗ ರೈಸ್ ಕೂಡ ತಣ್ಣಗಾಗಿದೆ, ಉಡಿ ಉಡಿಯಾಗಿದೆ. ಅದನ್ನು ಈ ಗೊಜ್ಜಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಚಿತ್ರಾನ್ನ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಈಸಿ ಚಿತ್ರಾನ್ನ ಮಾಡೋದು, ಅಷ್ಟೇನು ಕಷ್ಟ ಅಲ್ಲ. ಗೊಜ್ಜೆಲ್ಲ ನೀವು ಮಾಡಿಟ್ಕೊಂಡ್ರಿ ಅಂದರೆ ರೈಸ್ ಒಂದು ಮಾಡ್ಕೊಂಡ್ಬಿಟ್ರೆ ಇನ್ನೂ ಈಸಿ. ಪುಳಿಯೋಗರೆ ಕೂಡ ಅಷ್ಟೇ ತುಂಬ ಈಸಿ, ವಾಂಗಿಬಾತು. ಸೊ ಇನ್ಸ್ಟೆಂಟಾಗಿ ಗೊಜ್ಜುಗಳನ್ನೆಲ್ಲ ಮಾಡಿಟ್ಕೊಂಡ್ರೆ ನಮಗೇನು ಕಷ್ಟ ಅನಿಸಲ್ಲ. ಅರ್ಜೆಂಟ್ ಅಂತ ಅನಿಸ್ದಾಗ ಎಲ್ಲ ಈ ಥರ ರೆಸಿಪಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹೋಟೆಲ್ಗೂ ದುಡ್ಡು ಹಾಕೋದು ಕಮ್ಮಿ ಆಗುತ್ತೆ. ಸೊ ಈ ಥರ ರೆಸಿಪಿ ಎಲ್ಲ ಗೊಜ್ಜೆಲ್ಲ ಮಾಡಿ ಮನೇಲಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತಾ ಇದ್ದೆ ಮೊದಲು. ಈಗ ಅದೆಲ್ಲ ಮಾಡ್ತಾಯಿಲ್ಲ. ಇಮಿಡಿಯೇಟಾಗಿ ಅವಾಗೇ ಮಾಡ್ಕೋತೀನಿ. ಇಲ್ಲ ಅಂತಂದರೆ ಹೊರಗಿಂದ ಇಡ್ಲಿನೋ ದೋಸೆನೋ ತರಿಸಿ ತಿನ್ನೋದು. ಸೊ ಫ್ಯೂಚರಲ್ಲಿ ಅದೆಲ್ಲ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಟಿ ವಿಯಲ್ಲೆಲ್ಲ ಬರೀ ಇದೇ ನ್ಯೂಸು, ಏನು ಪ್ರಾಡಕ್ಟ್ ತೊಗೊಳಕ್ಕೆ ಹೋಗಿ ಎಲ್ಲದರಲ್ಲೂ ಮಿಕ್ಸ್ ಮಾಡಿ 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 ಅದನ್ನು ವಿಷ ರೀತಿ ಮಾಡಿಬಿಟ್ಟು ಮಾರ್ತಾಯಿದ್ದಾರೆ. ತುಪ್ಪನ ಕೂಡ ಅಷ್ಟೇ, ಮೊನ್ನೆ ಒಂದು ನ್ಯೂಸ್ ನೋಡಿದೆ, ತುಪ್ಪಕ್ಕೆ ವನಸ್ಪತಿ, ಡಾಲ್ಡಾ, ರುಚಿಗೋಲ್ಡ್ ಆಯಿಲು ಎಲ್ಲ ಹಾಕಿ ಫುಡ್ ಕಲರ್ ಹಾಕ್ಬಿಟ್ಟು ತುಪ್ಪ ರೀತಿ ಮಾಡಿಬಿಟ್ಟು ದೇಸಿ ಘೀ ಅಂತ ಮಾರ್ತಾ ಇದ್ದಾರಂತೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಏನು ತಿನ್ನೋದು ಏನು ಬಿಡೋದು ಅಂತ ಅನಿಸುತ್ತೆ. ಸೊ ಇವಾಗ ಅಡುಗೆಗೆ ಬರೋಣ. ಇವಾಗ ಎಣ್ಣೆಲಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಫ್ರೈ ಆಗಿದೆ ಇವಾಗ ಇದಕ್ಕೆ ಎಷ್ಟು ನೀರು ಬೇಕೋ ನೋಡಿ ಅಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಮೊದಲಿಗೆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತು ಇನ್ನೊಂದು ರೌಂಡ್ ಕೂಡ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸುಮಾರು ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಸೊ ಆ ನೀರು ಕುದಿ ಬರಬೇಕಲ್ಲ, ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ನಾನು ಏನು ಹೇಳ್ತಾ ಇದ್ದೆ, ಎಲ್ಲನೂ ಮಿಕ್ಸಿಂಗಲ್ಲಿ ಬರ್ತಾಯಿದೆ. ಇವಾಗ ಏನಂತಾರೆ ಪ್ಯಾಕೆಟಲ್ಲಿ ಸ್ಟ ಮಾರ್ತಾರೆ ನೋಡಿ, ಚಿಕನ್ ಪೌಡ್ರು, ಗರಂ ಮಸಾಲ, ಧನಿಯಾ ಪೌಡ್ರು, ಹಾಗೆ ತುಂಬ ಪೌಡರ್ಸ್ ಎಲ್ಲ ಅದನ್ನೆಲ್ಲ ತೊಗೊಂಡು ಬರಬೇಡಿ, ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ. ಇದು ಹೇಗಾಗಿದೆ ಅಂದರೆ ನಾವು ದುಡ್ಡು ಕೊಟ್ಟು ವಿಷ ತೊಗೊಂಡು ಬಂದು ತಿನ್ನೋ ಥರ ಆಗಿಬಿಟ್ಟಿದೆ. ಸೊ ನಾವೇ ದುಡ್ಡು ಕೊಟ್ಬಿಟ್ಟು ನಾವೇ ಪರ್ಚೇಸ್ ಮಾಡಿಕೊಂಡು ನಮ್ಮ ಊಟದಲ್ಲಿ ನಾವೇ ಎಲ್ಲನೂ ಹಾಕ್ಕೊಂಡು ನಾವೇ ತಿನ್ನೋ ಥರ ಮಾಡ್ತಾಯಿದ್ದಾರೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ನಾವೆಷ್ಟೇ ಹುಷಾರಾಗಿದ್ದರೂ ಎಲ್ಲದರಲ್ಲೂ ಇದೇ ಥರ ಆಗಿದೆ. ಈವನ್ ಏನಂತಾರೆ ಅರಿಶಿನ ಪುಡಿಯಲ್ಲಿ ಕೂಡ ಮಾಡ್ತಾಯಿದ್ದಾರಂತೆ. ಸೊ ನಾನು ಒಂದು ಸಜೆಸ್ಟ್ ಮಾಡೋದು ಏನಂತಂದರೆ, ಆದಷ್ಟು ಅಂಗಡಿದು ಬಳಸೋದು ಕಮ್ಮಿ ಮಾಡ್ಕೊಳ್ಳಿ. ಸಮ್ಟೈಮ್ಸ್ ಅವಾಯ್ಡ್ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಅರ್ಜೆಂಟಿಗೆ ಬೇಕು ಅಂದಾಗ ತರ್ತೀವಿ. ಸೊ ಒಂದು ದಿವಸ ಫ್ರೀ ಮಾಡ್ಕೊಂಡು ಎಲ್ಲ ಮನೆಯಲ್ಲೇ ಮಾಡಿಕೊಂಡ್ರೆ ಬೆಸ್ಟು ಅಂತ ನನ್ನ ಫೀಲಿಂಗು. ಸೊ ನಾನು ಕೂಡ ಅಷ್ಟೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂಗಡಿದು ಯಾವುದು ಬಳಸೋದು ಬೇಡ. ಇನ್ನು ಚಿಲ್ಲಿ ಪೌಡರ್ ಕೂಡ ಅಷ್ಟೇ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಯಜಮಾನ್ರು ಕೂಡ ಅದೇ ಅಂತ ಇದ್ದರು, ಯಾವುದನ್ನು ಇನ್ಮೇಲೆ ಅಂಗಡಿಯಿಂದ ತರಬೇಡ, ಮ್ಯಾಗಿ ಕೂಡ ತರಬೇಡ ಅಂತ ಹೇಳಿದ್ದಾರೆ.
ಸೊ ಇವಾಗ ಫೈನಲಾಗಿ ಕುದಿ ಬರ್ತಾ ಇದೆ ನೋಡಿ. ಇವಾಗ ಓಟ್ಸ್ನ ಸೇರಿಸ್ತಾ ಇದ್ದೀನಿ. ಓಟ್ಸ್ ಒಂದು ಎರಡು ಕಪ್ಪಷ್ಟು, ಮತ್ತು ಉಳ್ದಿದ್ದೇನು ರವೆ ಫ್ರೈ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡ್ತೀನಿ. ಬನ್ಸಿ ರವೆಗಿನ್ನ ಮೀಡಿಯಮ್ ರವೆ ಬರುತ್ತೆ ನೋಡಿ, ಅದು ಹಾಕಿದರೆ ಇನ್ನು ರುಚಿ ಚೆನ್ನಾಗಿರುತ್ತೆ. ಸೊ ಮೀಡಿಯಮ್ ರವೆ ಇರಲಿಲ್ಲ, ಹಾಗಾಗಿ ಬನ್ಸಿ ರವೆ ಹಾಕ್ತಾಯಿದ್ದೀನಿ. ಓಟ್ಸ್ ಜೊತೆ ಮೀಡಿಯಮ್ ರವೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮುಂಚೆನೇ ತುಂಬ ಸರಿ ಮಾಡಿದ್ದೀನಿ, ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಇವಾಗ ರವೆನೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸ್ವಲ್ಪ ಎಲ್ಲ ಹೊಂದ್ಕೋಬೇಕಲ್ಲ, ಅಲ್ಲಿ ತನಕ ಸ್ವಲ್ಪ ಹೊತ್ತು ಕುದೀಲಿ ಅಂದ್ಬಿಟ್ಟು ಕ್ಲೋಸ್ ಮಾಡಿ ಇಡ್ತೀನಿ. ಅದಕ್ಕೆ ಮುಂಚೆ ಸ್ವಲ್ಪ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕ್ಲೋಸ್ ಮಾಡ್ತೀನಿ. ಸೊ ನೋಡಿ, ಇವಾಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಸ್ವಲ್ಪ ಎಲ್ಲ ಹೊಂದ್ಕೊಂಡು ಒಂಚೂರು ಗಟ್ಟಿ ಆದರೆ ಇಲ್ಲಿ ಓಟ್ಸ್ ಪಲಾವು ರೆಡಿ ಆಗಿಬಿಡುತ್ತೆ. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಇವನ್ನ ಅರ್ಶಿನ ಕೊಂಬು ತೊಗೊಂಡು ಬಂದು ಮನೇಲೇ ಪೌಡ್ರ್ ಮಾಡ್ಕೊಂಡು ಯೂಸ್ ಮಾಡೋಣ, ಅರ್ಶಿನ ಪುಡಿ ಕೂಡ ತರೋದು ಬೇಡ ಅಂತ ಹೇಳ್ತಾಯಿದ್ರು. ಸೊ ಎಲ್ಲದನ್ನು ಮಾಡಬೇಕು ಮನೇಲಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟೆ ನಾವು ಅಂಗಡಿಯಲ್ಲಿ ತೊಗೊಳ್ಳೋದು. ಈ ಥರ ಎಲ್ಲ ಪ್ರಾಡಕ್ಟಲ್ಲಿ ಕಲಬೆರಕೆ ಮಾಡ್ಕೊಂಡು ಮೋಸ ಮಾಡ್ತಾರೆ ಅಂತಂದರೆ ಯಾರು ನಂಬೋದು, ಯಾವ ಥರ ನಂಬೋದು, ಯಾವ ಥರನ ಬಿಡೋದು ಗೊತ್ತಿಲ್ಲ. ಸೊ ನಿಮಗೂ ಇದೇ ಥರ ಫೀಲ್ ಆಗ್ತಾಯಿದೆ ಅಂತ ಅಂದ್ಕೊತೀನಿ. ಸೊ ಇವಾಗ ಫೈನಲಾಗಿ ಅಡುಗೆ ಎಲ್ಲ ಆಗಿದೆ. ಒಂದು ಸತಿ ಸ್ಲ್ಯಾಬ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ರವೆ ಎಲ್ಲ ಬಿದ್ದಿರುತ್ತೆ ನೋಡಿ, ಗೊತ್ತಾಗಲ್ಲ, ಅದು ಹಾಕಬೇಕಾದ್ರೆ ಗೊತ್ತಾಗೋದು ರವೆ ಎಲ್ಲಿ ಯಾವ ಗ್ಯಾಪಲ್ಲಿ ಬೀಳುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಆವಾಗಿಂದ ಆವಾಗಲೇ ಎಲ್ಲ ಕೆಲಸ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಸೊ ಇವಾಗ ನಾನು ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ಸೊ ದೂರದಿಂದ ತೋರಿಸ್ತಾ ಇದ್ದೀನಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಒಂದು ಸತಿ ಟೇಸ್ಟ್ ಮಾಡಬೇಕಲ್ಲ, ಸೊ ಹಾಗೆ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ಇವಾಗ ಫೈನಲಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಆಫ್ ಮಾಡಿಬಿಡ್ತೀನಿ. ಚಿತ್ರಾನ್ನಕ್ಕೆನ ಈ ಓಟ್ಸ್ ಮತ್ತು ರವೆ ಹಾಕಿ ಮಾಡಿದಂಥ ಪಲಾವು ತುಂಬ ರುಚಿಯಾಗಿತ್ತು. ಸೊ ರೆಗ್ಯುಲರಾಗಿ ಚಿತ್ರಾನ್ನ ನಾವು ಯಾವಾಗೂ ತಿನ್ನೋದು ಇದ್ದಿದ್ದೇ ಅಲ್ವಾ. ಸೊ ಇದು ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಇವಾಗ ಪ್ಲೇಟಿಂಗ್ ಎಲ್ಲ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ಬೌಲಲ್ಲಿ ಈರುಳ್ಳಿ ಮತ್ತು ಲೆಮನ್ ಹಾಕಿರುವಂಥ ಚಿತ್ರಾನ್ನ, ಇನ್ನೊಂದು ಕಡೆ ಓಟ್ಸು ಮತ್ತು ಬನ್ಸಿ ರವೆ ಹಾಕಿರುವಂಥ ಪಲಾವು, ಹಾಗೆ ಒಂದು ಕಪ್ಪಲ್ಲಿ ಸೌತೆಕಾಯಿ ಮತ್ತು ಸ್ವಲ್ಪ ಚಿಪ್ಸ್ ಕೂಡ ಇಟ್ಟಿದ್ದೀನಿ. ಸೊ ಫೈನಲ್ ಲುಕ್ಕು ಈ ರೀತಿ ಇದೆ. ಆಲ್ಮೋಸ್ಟ್ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಸೊ ಹಂಗಾಗಿ ಎಲ್ಲದನ್ನು ಒಂದೇ ಸಾರಿ ಕೊಟ್ಬಿಡೋಣ ಎಲ್ಲರಿಗೂ ಅಂದ್ಬಿಟ್ಟು ಈ ಟ್ರೇಯಲ್ಲಿ ಹಾಕಿ ಆಮೇಲೆ ಪ್ಲೇಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಟ್ರೇನ ತೊಗೊಂಡೋಗ್ಬಿಟ್ಟು ಹಂಗೆ ಹಾಲಲ್ಲಿ ಇಟ್ಬಿಟ್ಟು ಎಲ್ಲರನ್ನೂ ಕರೆದು ಅಲ್ಲೇ ಪ್ಲೇಟಲ್ಲಿ ಸರ್ವ್ ಮಾಡಿಬಿಡ್ತೀನಿ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.